ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ಗಜಮುಖ ಗಣಪತಿಯನ್ನು ಸ್ಮರಿಸೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮತ್ತು ಗಾಯನ ಡಾಕ್ಟರ್ ಸೌಮ್ಯ ರಾವ್ TN. ವೃತ್ತಿಯಲ್ಲಿ ಆಯುರ್ವೇದ ವೈದ್ಯರು, ಪ್ರವೃತ್ತಿಯಲ್ಲಿ ಗಾಯಕರು, ಶಿವಮೊಗ್ಗ. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು.
ಬೆನಕನನು ಪೂಜಿಸಲು ಹೂ-ಗರಿಕೆ ಸಾಕಂತೆ, ಕನಕ ನಗ ನಾಣ್ಯಗಳು ಬೇಡವಂತೆ. ಸನಕಾದಿ ಮುನಿವಂದ್ಯ ವಿಶ್ವವಂದಿತನಂತೆ ಮನೆಮಗಳು ನಮಿಸುವೆನು ಸತ್ಯತನಯೇ ಸತ್ಯತನಯೇ. ಮೊರದ ಕಿವಿ ಬೀಸುತ್ತ ಹೆಮ್ಮಯ್ಯ ತೊನೆಯುತ್ತ ಬರುವವನೇ ಗಜಗಮನ ಗಣನಾಥನೇ. ಕಿರುಗಣ್ಣ ಕರಿವದನ ದಯತೋರು ನನ್ನತ್ತ ಕರಮುಗಿದು ಬೇಡಿಹಳು ಸತ್ಯತನಯೇ ಸತ್ಯತನಯೇ. ಎಳ್ಳುಂಡೆ ತಂಬಿಟ್ಟು ಕೋಡುಬಳೆ ಮೋದಕವು ಬೆಳ್ಳನೆಯ ಚಕ್ಕುಲಿಯು ಕರ್ಜಿಕಾಯಿ ಮಿಳ್ಳೆಯಲಿ ಜೇನ್ತುಪ್ಪ ಗರಿಗರಿಯ ಕರಿಗಡುಬು ಬಳ್ಳದಲಿ ಕೊಡುವೆನ ಸತ್ಯತನಯೇ ಸತ್ಯತನಯೇ. ಸಿದ್ಧಿಯನು ನೀಡುವನು ಪೂಜಿಸುವ ಭಕ್ತರಿಗೆ ಬುದ್ಧಿಯನು ಸಕಲರಿಗೆ ಧಾರೆ ಎರೆದು ವೃದ್ಧಿಸುವ ಸದ್ಗುಣವ ಮನಸ್ಸಿಂದ ಬೇಡಿರಲು ಸಿದ್ಧಿದಾತಗೆ ನಮಿಸು ಸತ್ಯತನಯೇ ಸತ್ಯತನಯೇ. ಪರಶುವನು ಪಿಡಿದವನೇ ಕೈಲಾಸ ಕಾಯ್ದವನೇ ಪರಶುರಾಮರ ತಡೆದು ಯುದ್ಧ ಮಾಡಿದನೆ. ಪರಶಿವನ ಭಕ್ತನೆಂದರಿತು ತಲೆ ಬಾಗಿದನೆ ಪರಮಪದ ಬೇಡುವೆನು ಸತ್ಯತನಯೇ ಸತ್ಯತನಯೇ.